ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಂದು ಮಹಾನ್ ಸಮಾಜ ಪರಿವರ್ತನೆಗೆ ಒಬ್ಬ ಮಹಾನ್ ಚಿಂತಕ ಬೇಕಾಗ್ತಾರೆ. ಅಂತಹ ಅಗ್ರ ಚಿಂತಕರ ಪೈಕಿ ನಮ್ಮ ಕರ್ನಾಟಕದ ಭೂಮಿಯಲ್ಲಿ ಜನಿಸಿದ ಮಹಾಪುರುಷರು ಅಣ್ಣ ಬಸವಣ್ಣನವರು. ಇಂದು ನಾವು ಆಚರಿಸುತ್ತಿರುವುದು ಬಸವ ಜಯಂತಿ, ನ್ಯಾಯದ, ಸಮಾನತೆಯ, ಭಕ್ತಿಯ ಒಂದು ಅಮೂಲ್ಯ ಪರ್ವ. ಜಯಂತಿ ಅಂದಮೇಲೆ ಕೇವಲ ಇದೊಂದು ಹಬ್ಬವಾಗಿ ಆಚರಣೆ ಮಾಡಿ ಕೈಬಿಡೋದಲ್ಲ, ಇಂದಿನಿಂದಲೇ ನಮ್ಮ ಚಿಂತನೆಗೆ ಚಾಲನೆ ನೀಡುವ ಸಮಯ ಆಗಬೇಕಾಗಿದೆ. ಅಣ್ಣ ಬಸವಣ್ಣನವರು ದೇವರ ಹೆಸರಿನಲ್ಲಿ ನಡೆಯುತ್ತಿರುವಂತಹ ಅನ್ಯಾಯವನ್ನ ಪ್ರಶ್ನಿಸ್ತಾರೆ. ಅವರ ಪ್ರಶ್ನೆಗಳು ಗದ್ದುಗೆಯಿಂದ ಬಂದವುಗಳು ಆಗಿರಲಿಲ್ಲ, ಬದಲಾಗಿ ಜನರ ನೋವಿನಿಂದ ಬಂದವುಗಳಾಗಿದ್ವು. ಅವರು ದೇವರನ್ನ ದೇವಾಲಯದಲ್ಲಿ ಹುಡುಕ್ಲಿಲ್ಲ, ಕೆಲಸದ ತಾಣಗಳಲ್ಲಿ ಹುಡುಕಿದ್ರು. ಕಾಯಕವೇ ಕೈಲಾಸ ಎಂದರು. ಜಗತ್ತು ಮತ್ಯಾರಿಂದಲೋ ಬದಲಾಗಲಿ ಅಂತ ಕಾಯ್ತಾ ಕೂರಲಿಲ್ಲ, ಬದಲಾಗಿ ತಾವೇ ಪ್ರಾರಂಭ ಮಾಡ್ತಾರೆ. ತುತ್ತು ತಿನ್ನುವವರ ಕೈ ಹಿಡಿದು ಹೆಜ್ಜೆ ಹಾಕುವವರ ಜೊತೆ ಹೆಜ್ಜೆ ಹಾಕಿದವರು ಅಣ್ಣ ಬಸವಣ್ಣನವರು. ಆದರೆ ಇವತ್ತು ನಾವು ಬಸವರ ಬಸವಣ್ಣನ ಹೆಸರಿನಲ್ಲಿ ಧ್ವಜ ಹಾರಿಸ್ತಿದ್ದೇವೆ, ಆದರೆ ಅವರ ತತ್ವಗಳ ಪಾಲನೆಯಲ್ಲಿ ಖಂಡಿತ ಸೋಲ್ತಿದ್ದೇವೆ. ಇದು ನಿಜವಾದ ಬಸವ ಜಯಂತಿಯೇ? ಬಸವಣ್ಣನವರು ಎಂದಿಗೂ ಆಡಂಬರದ ಜೀವನ ನಡೆಸಲಿಲ್ಲ, ಮಾಡುವ ಕಾರ್ಯವನ್ನ ದೇವರ ಕಾರ್ಯ ಅಂತ ನಂಬಿದ್ರು. ಬನ್ನಿ ಸ್ನೇಹಿತರೆ, ಈ ಬಸವ ಜಯಂತಿಗೆ ಒಂದು ನಿರ್ಧಾರ ಮಾಡೋಣ. ನಾನು ಬದಲಾಗ್ತೇನೆ, ನಾನು ಎಲ್ಲವನ್ನ ಎಲ್ಲರನ್ನ ಗೌರವಿಸ್ತೇನೆ, ನನ್ನ ಮನಸ್ಸಿನಲ್ಲಿ ಮನೆ ಮಾಡಿರುವ ಅಸಮಾನತೆಯ ಮೃಗವನ್ನ ಹೊರಹಾಕ್ತೇನೆ. ಹೌದು, ಕ್ರಾಂತಿ ಗೊಂಬೆಯ ಆಟವಲ್ಲ, ಆದರೆ ಅದು ನಿನ್ನಿಂದಲೇ ಶುರುವಾಗಬೇಕು. ಈ ಬಾರಿಯ ಬಸವ ಜಯಂತಿ ನಿನ್ನೊಳಗಿನ ಬಸವಣ್ಣನ ಹುಟ್ಟಿದ ದಿನವಾಗಲಿ. ಧನ್ಯವಾದಗಳು. ಇಷ್ಟವಾದರೆ ಶೇರ್ ಮಾಡಿ. ಮಾತು ಹಬ್ಬದ ಮಟ್ಟಿಗೆ ಉಳಿಯದೆ ಬದಲಾವಣೆಯ ಬೀಜವಾಗಲಿ. ಧನ್ಯವಾದಗಳು.